ಅಧಿವೇಶನ ಏನೋ ಬರ್ತಾ ಇದೆ ಡಿಸೆಂಬರ್ ಎಂಟರಿಂದ, ಆದರೆ ಇಲ್ಲಿ ಊಟದ ವ್ಯವಸ್ಥೆ ವಿಠಲ್ ಹೆಗಡೆಗೆ ಯಾಕೆ? ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. ಯಾಕಂದ್ರೆ ಹೆಚ್ಚು ಕಮಿಷನ್ ಕೊಡ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ವಾರ್ತಾ ಇಲಾಖೆಗೆ. ಹೀಗಾಗಿ ಅವರಿಗೆ ಶಿವಾಜಿ ಜಯಂತಿ ಬರಲಿ ಅವರಿಗೆ ಊಟದ ವ್ಯವಸ್ಥೆ ಪೊಲೀಸರಿಂದ, ಯಾವುದೋ ಒಂದು ಮೆರವಣಿಗೆ ಬರಲಿ ಇವರಿಗೆ ಊಟದ ವ್ಯವಸ್ಥೆ, ಗಣಪತಿ ಮೆರವಣಿಗೆಯಲ್ಲಿ ಪೊಲೀಸರಿಗೆ ಊಟದ ವ್ಯವಸ್ಥೆ. ಹಾಗಾದ್ರೆ ಇವರಿಗೆ ಯಾಕಂದ್ರೆ ಹೆಚ್ಚು ಕಮಿಷನ್ ವಿಠಲ್ ಹೆಗಡೆ ಕೊಡ್ತಾ ಬಂದಿದ್ದಾರೆ. ಕಳೆದ ಹನ್ನೆರಡು ಅಧಿವೇಶನ ತೆಗೆದು ನೋಡ್ರಿ, ಎಲ್ಲ ಅಧಿವೇಶನಗಳಲ್ಲಿ ಇವ್ರದೇ. ಮತ್ತು ಊಟದ ಬಿಲ್ಲ ಡಬಲ್ ಟಿಬಲ್, ನಾಷ್ಟ ಮಾಡಲಿ ಒಂದು ನಾಷ್ಟ. ಉದಾಹರಣೆಗೆ ಒಂದು ಎಂಟುನೂರು ಪತ್ರಕರ್ತರು ಅಂತೇಳಿ, ಎಂಟುನೂರು ಪತ್ರಕರ್ತರು ಬರಲಿ ಬಿಡಲಿ, ಎಂಟುನೂರಕ್ಕೆ ಎಂಟುನೂರು ಹಾಜರಿ ಹಚ್ತಾರೆ, ನಾಷ್ಟಾದ ಹಚ್ತಾರೆ, ಬರ್ತಾರೆ ಎಷ್ಟು? ಐದುನೂರು, ನಾಲ್ಕುನೂರು, ಎರಡು ಮೂರು ದಿವಸ ಹಂಗೆ. ನೈಂಟಿ ಪರ್ಸೆಂಟ್ ಇಲ್ಲಿ ಊಟ ಮಾಡ್ತಾರೆ, ಹತ್ತು ಪರ್ಸೆಂಟ್ ದಿವಸ ಹೊಡೆಯೋದು. ಅಂದರೆ ಅದು ಎಷ್ಟಾಯ್ತು? ಕೋಟಿ ಕೋಟಿ ಲೆಕ್ಕಿದು, ಹಜಾರದ ಲೆಕ್ಕಲ್ಲ. ಮತ್ತು ಪತ್ರಕರ್ತರು ಅವ್ರೇನು ಪಾಪ ಊಟ ಮಾಡ್ತಾರೆ ಹೋಗ್ತಾರೆ, ಅವ್ರಿಗೆ ಏನೈತಿ ಏನಿಲ್ಲ ಏನೂ ಇಲ್ಲ. ಒಂದು ಹತ್ತು ನಿಮಿಷ ಆಯ್ತು ಬೋರ್ಡ್ ಹಾಕಿರ್ತಾರೆ, ಹತ್ತು ನಿಮಿಷ ಆಯ್ತಂದ್ರೆ ಇಲ್ಲಿ ಊಟ ಬಂದಂತ. ಅಂದ್ರೆ ಯಾರು ಭ್ರಷ್ಟಾಚಾರ ಹೆಚ್ಚು ಮಾಡ್ತಾರೆ ಅವರಿಗೆ ಸರ್ಕಾರದಲ್ಲಿ, ಯಾವುದೇ ಸರ್ಕಾರ ಬರಲಿ, ಅವ್ರಿಗೆ ಹೆಚ್ಚು ಟೆಂಡರ್ ಕೊಡ್ತಾರೆ. ಮತ್ತೆ ಹೇಳ್ತಾರೆ ಲೋವೆಸ್ಟ್ ಟೆಂಡರ್ ಹೇಳ್ತಾರಂತ. ಇಲ್ಲಿ ಇಲ್ಲ, ಏಕಪಕ್ಷೀಯ ನಿರ್ಣಯ ಇಲ್ಲಿ ಅವರಿಗೆ ಕೊಡಬೇಕು. ಎಲ್ಲ ಎಮ್ ಎಲ್ ಎಮ್ ಎಲ್ ಎಗಳು, ಎಂ ಪಿಗಳು, ಮಿನಿಸ್ಟರ್ಗಳು ಎಲ್ಲ ವ್ಯವಸ್ಥೆ ಮಾಡ್ತಾರೆ. ವಿಠಲ್ ಹೆಗಡೆ ಅಂದ್ರೆ ಎಲ್ಲರ ವ್ಯವಸ್ಥೆ, ಏನು ಬೇಕಾದ ಅದು ಬೇಕು, ಇದು ಇದು ಬೇಕು, ಅದು ಬೆಡ್ ವ್ಯವಸ್ಥೆ ಕೂಡ. ಸಂಕಮಟ್ಟಲ್ಲಿ ಹೋಗ್ರಿ, ಕಳೆದ ಆರು ತಿಂಗಳ ಹಿಸ್ಟ್ರಿ ತೆಗೀರಿ, ಎಲ್ಲ ಪತ್ರಕರ್ತರು ಊಟ ಅಲ್ಲೇ, ಎಲ್ಲ ಪ್ರೆಸ್ ಮೀಟ್ಗಳಲ್ಲೇ. ಯಾಕಂದ್ರೆ ಎಮ್ ಎಲ್ ಎಗಳು, ಮಂತ್ರಿಗಳು, ವಿರೋಧ ಪಕ್ಷದವರು ಯಾರ ಕರೀಲಿ ಎಲ್ಲ ಫ್ರೀ ಊಟ, ಫ್ರೀ ವ್ಯವಸ್ಥೆ. ಯಾಕಂದ್ರೆ ಅಧಿವೇಶನದಲ್ಲಿ ಇತರ ಎಲ್ಲ ಸಂದರ್ಭಗಳಲ್ಲಿ ದೊಡ್ಡ ದೊಡ್ಡ ಪಾರ್ಟಿಗಳಲ್ಲಿ ಇವ್ರದ್ದು ಊಟ, ಮಂತ್ರಿ ಇರಲಿ ಅಥವಾ ಯಾರೋ ಎಮ್ ಎಲ್ ಎ ಇರಲಿ, ಇವ್ರದ್ದು ಆರ್ಡರ್ ಫ್ರೀ. ಕೆಲವೊಂದು ಕಡೆ ಟೈಮ್ ಫ್ರೀ, ಕೆಲವೊಂದು ಕಡೆ ಡಬಲ್ ಬಿಲ್. ಸರ್ಕಾರಿ ಲೂಟಿಯನ್ನು ಯಾರು ಮಾಡ್ತಾ ಇದ್ದಾರೆ? ಅದಕ್ಕೆ ಭೀಮಪ್ಪ ಗಡದ ಹೇಳಿದಾರೆ, ಶಾಸಕರ ಊಟದ ಬಿಲ್ಲನ್ನು ನೀವು ಹೊರಿಸ್ಬೇಕಂತ. ಎಲ್ಲರೂ ಯು ಟಿ ಖಾದರ್ ಅವ್ರು ಹೊರಿಸ್ಬೇಕು, ನೀವು ಹೊರಿಬೇಕು. ಯಾಕಂದ್ರೆ ಇಲ್ಲಿ ಟಿ ಏನು ಬೇಕು, ಡಿ ಏನು ಬೇಕು, ಅವ್ರ ದಿನಭತ್ಯೆ ಎಲ್ಲ ಖರ್ಚು ಮತ್ತು ಊಟದ ಖರ್ಚು ಯಾಕೆ ಕೊಡ್ಬೇಕು ಸರ್ಕಾರ? ಕೇಳಿದ್ ಭಾಳ ಕರೆಕ್ಟ್ ಇದೆ. ಯಾರಾದ್ರೂ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಅವ್ರ ಪರವಾಗಿ ನಿಕಾಲ ಬರ್ತಾ ಇದೆ. ಅದು ಹೇಳಿದಾರೆ ಅವರು ಭೀಮಪ್ಪ ಗಡದ ಆರ್ ಟಿ ಐ ಕಾರ್ಯಕರ್ತರು, ನೀವು ಯಾಕೆ ಇದ್ದೊಂದು ವೆಚ್ಚವನ್ನು ಮಾಡ್ತಾ ಇದ್ರಿ? ಮತ್ತೆ ಹೇಳ್ತಾರ, ಪ್ರತಿ ಸಲ ಹತ್ತು ಪರ್ಸೆಂಟ್ ಹೆಚ್ಚಾಗ್ತೈತೆ ಅದು ಊಟದ ಬೆಲೆ ಅಥವಾ ರೂಮದ್ದು ಲಾಜಿಂಗ್ದು, ಅದು ಕೊಡ್ಲಿ. ಆದ್ರೆ ಊಟದ ಡಬಲ್ ಟಿಬಲ್ ಯಾಕೆ? ಒಂದು ಊಟಕ್ಕೆ ನೂರು ನೂರು ಐದುನೂರು, ಸಾರಿ ನೂರಲ್ಲ ಐದುನೂರು ಏಳ್ನೂರು ಹಚ್ಚಿದ್ದಾರೆ, ಹಚ್ತಾ ಇದ್ದಾರೆ. ಪತ್ರಕರ್ತರದ್ದು ಎಷ್ಟು? ಏಳ್ನೂರು ಒಂದು ಊಟಕ್ಕೆ. ಅದು ಹಗಲಿ ಹಿಡಿತಾರೋ ಅಥವಾ ರಾತ್ರಿ ಹಿಡಿತಾರೋ ಗೊತ್ತಿಲ್ಲ, ಅದು ಎಷ್ಟೈತಿ ಗೊತ್ತಿಲ್ಲ. ಇಲ್ಲಿ ಎಷ್ಟು ಪೇಮೆಂಟ್ ಮಾಡ್ತೀನಿ ಅಂತ ಆರ್ ಟಿ ಹಾಕ್ಯಾರ, ಅದು ಉತ್ತರ ಇಲ್ಲ. ಭೀಮಾ ಪಗಡದ ಅಷ್ಟೇ ಉತ್ತರ ಕೊಡ್ತಾರೆ. ಶಂಕಮ್ ಹೋಟೆಲ್ ಅಷ್ಟೇ ಅಲ್ಲ, ಎಲ್ಲ ಎಲ್ಲ ಹೋಟೆಲ್ ಇದೆ. ಇದು ತ್ರಿವೇಣಿ ಹೋಟೆಲಲ್ಲಿ ಪ್ರತಿ ಸಲ ಪತ್ರಕರ್ತರಿಗೆ ಇವರ ಊಟ ಕೊಡ್ಬೇಕು. ಯಾಕೆ ದೊಡ್ಡ ದೊಡ್ಡ ಟೆಂಡರ್ ಹಾಕಿರ್ತಾರೆ ಪಾಪ ಅವರಿಗೆಲ್ಲ. ಇನ್ನು ಲೈಟಿಂಗ್ ವ್ಯವಸ್ಥೆ, ಹಂದ್ರ ವ್ಯವಸ್ಥೆ ಎಲ್ಲ ಸತೀಶ್ ಜಾರಕಿಹೊಳಿ ಪಿ ಎ ಅಂತ ಹೇಳ್ತಾರೆ. ಅವರೇ ಹೇಳಿದ್ದು ಕೊಡ್ಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳಿದ್ರೆ ಟೆಂಡರ್ ಕೊಡ್ಬೇಕು. ಎಂಬತ್ತು ಪರ್ಸೆಂಟ್ ಟೆಂಡರ್ ಮುಗ್ದೈತೆ ಅಂತ ಮುಗಿಸಿರ್ತಾರೆ. ಇಪ್ಪತ್ತು ಪರ್ಸೆಂಟ್ ಯಾರು ಸಣ್ಣ ಸಣ್ಣ ಇರ್ತಾವಲ್ಲ ಆ ವ್ಯವಸ್ಥೆ, ಬಚ್ಚಲ ತೊಳೆದು, ಬೆಡ್ರೂಮ್ ತೊಳೆದು, ಆ ಬಟ್ಟೆ ಸ್ವಚ್ಛ ಮಾಡೋದು, ಟೇಬಲ್ ಸ್ವಚ್ಛ ಮಾಡೋದು, ಲಾಸ್ಟಿಗೆ ನೀರು, ಆ ಕ್ಯಾನ್ದಿಂದ ನೀರು ತರ, ಅವ ಇಪ್ಪತ್ತು ಪರ್ಸೆಂಟ್. ಅದು ಆಫೀಸರ್ಸ್ಗಳು ತಮಗೆ ಯಾವ ಬೇಕಲ್ಲ ಅವ್ರಿಗೆ ಕೊಟ್ಟಿರ್ತಾರೆ. ಅದು ಅಲ್ಲಿ ಏನು ಕ್ಲಾಸ್ ಒನ್ ಕಾಂಟ್ರಾಕ್ಟ್ ಇರ್ತಾರಲ್ಲ, ಅವ್ರಿಗೇನು ಅನುಕೂಲ ಮಾಡಿರ್ತಾರಲ್ಲ, ಅವ್ರ ವಿರುದ್ಧ ಏನು ಕೇಸ್ ಹಾಕಂಗಿಲ್ಲ, ಅವ್ರಿಗೆ ಮಾಡಿರ್ತಾರೆ. ಇಲ್ಲಿ ಸಾರ್ವಜನಿಕ ಏನೂ ಲಾಭ ಇಲ್ಲ. ವಿದ್ಯಾರ್ಥಿಗಳು ಬರೇ ಹೋಗ್ತಾರ, ಪಿಕ್ನಿಕ್ ಅಂತ ಹೋಗ್ತಾರ, ಬರ್ತಾರೆ. ಹೋಟೆಲ್ ಉದ್ಯಮಕ್ಕೆ ಮಾತ್ರ ದೊಡ್ಡ ಲಾಭ ಇದೆ. ಮತ್ತು ಹೋಗುವಂಥ ಹೊತ್ತಿನಲ್ಲಿ ಕುಂದ, ಜಬರ್ದಸ್ತ್ ಕುಂದ ಕೊಡ್ತಾರೆ. ಇಲ್ಲಿ ವಿಠಲ್ ಹೆಗಡೆ ಕಡೆ ಕುಂದ ಕೊಡ್ತಾರೆ. ಎಷ್ಟು ರೇಟ್? ಮಾರ್ಕೆಟ್ದ ರೇಟ್ ಇದೆ, ಅದ್ರ ಡಬಲ್. ಯಾಕಂದ್ರೆ ಅಲ್ಲಿ ಇಲ್ಲಿ ಡಬಲ್ ವಸೂಲು ಮಾಡಿ ಕಮಿಷನ್ ಕೊಡ್ಬೇಕಲ್ಲ, ವಾರ್ತಾ ಇಲಾಖೆ ಅಧಿಕಾರಿ ಕೊಡ್ಬೇಕು, ನಂತರ ಯಾರ್ಯಾರು ಎಲ್ಲೆಲ್ಲಿ ಮುಟ್ಸ್ಬೇಕಲ್ಲ, ಉಸ್ತುವಾರಿಗೆ ಮುಟ್ಸ್ಬೇಕು, ಮಂತ್ರಿಗಳಿಗೆ ಮುಟ್ಸ್ಬೇಕು, ಅವ್ರು ವ್ಯವಸ್ಥೆ ಮಾಡ್ಬೇಕು. ತಾವೇ ಮುಂದೆ ನಿಂತು ವ್ಯವಸ್ಥೆ ಮಾಡ್ತಾರೆ. ಇದನ್ನ ಯಾಕೆ ಹೇಳತ್ತೀವಿ ಅಂತಂದ್ರೆ, ಅಧಿವೇಶನ ಯಾರಿಗೆ ಲಾಭ? ಉತ್ತರ ಕನ್ನಡದ ಲಾಭ ಆಯ್ತೇನು? ಪ್ರಮುಖ ಖಾತೆಗಳನ್ನು ವರ್ಗಾವಣೆ ಮಾಡಂತ ಎಷ್ಟು ಹೋರಾಟಗಾರರು, ಎರಡನೇ ರಾಜಧಾನಿ ಮಾಡಂತ ಎಷ್ಟು ಹೋರಾಟ ಯಾಕೆ ಮಾಡಿಲ್ಲ? ರಾಜಕಾರಣಿಗಳು ಎಲ್ಲಿ ಲಾಭ ಐತೆ ಅಲ್ಲಿರ್ತಾರೆ. ಹಿಂಗಾಗಿ ವಿಠಲ್ ಹೆಗಡೆ ಕಡೆ ಲಾಭ ಇದೆ, ಅವ್ರು ಹಿಂದಿದ್ದಾರೆ. ಪ್ರತಿಯೊಂದು ಊಟಕ್ಕೆ ನಿನಗಿಷ್ಟ ನನಗಿಷ್ಟ, ಲಾಸ್ ಇಲ್ಲ. ಮತ್ತೆ ವಿಠಲ್ ಹೆಗಡೆ ಒಂದೊಂದು ಊಟಕ್ಕೆ ಇಷ್ಟಿಷ್ಟು ಕಮಿಷನ್ ಕೊಟ್ರು ಲಾಸ್ ಇಲ್ಲ. ಅಂಥವ್ರಿಗೆ ಮತ್ತೆ ಮತ್ತೆ ಯಾಕೆ ಕೊಡ್ತಾರೆ? ಯಾರು ಹೆಚ್ಚು ಕಮಿಷನ್ ಕೊಡ್ತಾರೆ ಅವರಿಗೆ ಲಾಭ. ಯಾರಿಗಾತು? ಮುಖ್ಯಮಂತ್ರಿಗೆ ಗೊತ್ತಿಲ್ಲ, ನಂತರ ಸಭಾಪತಿಗಳಿಗೂ ಗೊತ್ತಿಲ್ಲ, ಶಾಸಕರಿಗೆ ಗೊತ್ತಿಲ್ಲ. ಅವ್ರೇನು ಮಜಾ ಮಾಡೋರು ಹೋಗಿಬಿಡೋರು. ಅಲ್ಲಿ ಸುವರ್ಣಸೌಧದಲ್ಲಿ ಒಳಗಡೆ ಸಹಿತ ಅಲ್ಲಿ ಬೇರೆ ಒಂದು ಟೆಂಡರ್ ಅವರಿಗೆ, ಯಾರು ಉಸ್ತುವಾರಿ ಹೇಳ್ತಾರಲ್ಲ ಅವರಿಗೆ. ಹಿಂದೆ ಬಿ ಜೆ ಪಿ ಈಗ ಕಾಂಗ್ರೆಸ್ ಅವರು, ಎಲ್ಲರೂ ಅವರೇ. ಒಂದು ಅಧಿವೇಶನ ಬಂತಂದ್ರೆ ಎಷ್ಟು ಲಾಭ ಇದೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ದೊಡ್ಡ ಪ್ರಮಾಣದ ಲಾಭ ಇದೆ. ಅದರ ಮೇಲಿನ ಅಧಿಕಾರಿಗಳು ಕೂಡ ಸ್ವಲ್ಪ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಯಾಕೆ ಇಲ್ಲಿ ಅವ್ರ ವ್ಯವಸ್ಥೆ ಮಾಡ್ಬೇಕಲ್ಲ, ಅವ್ರ ಊಟದ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಮಾಡ್ಬೇಕು. ಹೊಸ ಟವೆಲ್ ತಂದು ಕೊಡ್ಬೇಕು, ಅವ್ರು ಏನು ಡ್ರಿಂಕ್ಸ್ ಹೇಳ್ತಾರೆ ಆ ಡ್ರಿಂಕ್ಸ್ ಕೊಡ್ಬೇಕು, ಅವ್ರು ಏನು ಊಟ ಹೇಳ್ತಾರೆ ಅದೇ ಮೆನ್ಯು. ಎಂಟೆಂಟು ದಿವಸ ಹತ್ತತ್ತು ದಿವಸ ಮೆನ್ಯು. ಮತ್ತು ಶನಿವಾರ ರವಿವಾರ ಸೂಟಿ ಇರ್ತೈತೆ ಅದು. ಹತ್ತು ದಿವಸ ಅಧಿವೇಶನ, ಹನ್ನೆರಡು ದಿವಸ ಅಂದ್ರೆ ಎರಡು ದಿವಸ ಸೂಟಿ ಇರ್ತೈತೆ. ಆ ಸೂಟಿಗೆ ಗೋವಾ ಟ್ರಿಪ್, ಮಹಾರಾಷ್ಟ್ರ ಟ್ರಿಪ್, ಮತ್ತೆ ಎಲ್ಲೆಲ್ಲಿ ಟ್ರಿಪ್ಗಳನ್ನ ಅವ್ರೆಲ್ಲ ವ್ಯವಸ್ಥೆ ಅವ್ರನ್ನ ನೋಡ್ಕೋಬೇಕು. ವಾಹನ ವ್ಯವಸ್ಥೆ ಇದ್ರೂ ಸಪ್ರೇಟ್ ವಾಹನ, ಅದು ಒಳ್ಳೆ ವಾಹನ, ಅದು ಹೊಸದಿರ್ಬೇಕು. ಯಾಕಂದ್ರೆ ಸರ್ಕಾರಿ ವಾಹನಗಳನ್ನು ಓಡಿಸಾಡುವಂತಿಲ್ಲ, ಅದು ಇಲ್ಲೇ ಬಿಟ್ಟಿರ್ತಾರೆ. ಇವ್ರು ಸ್ವತಃ ಮಾಡ್ಬೇಕು ಆಫೀಸರ್ಸ್. ಅವ್ರು ಹೇಳಿದ್ದು ಸೀರೆ ಕೊಡಿಸ್ಬೇಕು ಹೋಗುವಂತ ಅಲ್ಲಿ. ಯಾರು ಕುಂದ ಕಟ್ಕೊಂಡು ಹೋಗ್ತಾರೆ, ಒಂದು ಕಿಲೋ ಅಲ್ಲ ಹತ್ತತ್ತು ಕಿಲೋ ಕುಂದ ಕಟ್ಕೊಂಡು ಹೋದಂಥ ಆಫೀಸರ್ಸ್ ಇದ್ದಾರೆ. ಡ್ರಿಂಕ್ಸ್ ಅವ್ರು ಏನಂತಾರ ಹೈಫೈ ಡ್ರಿಂಕ್ಸ್, ಮತ್ತು ಮುಖ್ಯಮಂತ್ರಿ ಒಂದು ಪಾರ್ಟಿ ಕೊಡ್ತಾರೆ, ವಿರೋಧ ಪಕ್ಷ ಒಂದು ಪಾರ್ಟಿ ಕೊಡ್ತಾರೆ. ಅದು ಮತ್ತು ವಿಠಲ್ ಹೆಗಡೆ ಈ ಥರಾಗನ ಇರ್ತೈತೆ ಅದು ಸಂಕಮ ಹೋಟೆಲ್ದಾಗ. ಬೇರೆದವ್ರಿಗೆ ಆರ್ಡರ್ ಇಲ್ಲ ಇಲ್ಲಿ. ಮತ್ತು ಅಲ್ಲಿ ವಿಧಾನಸಭೆ ಒಳಗಡೆ ಅಲ್ಲೇನು ಹಾಕಿರ್ತಾರಲ್ಲ ಅದು ಎಮ್ ಎಲ್ ಎಗಳು, ಪಿ ಎಗಳನ್ನ, ಎಮ್ ಎಗಳು ವಸೂಲಿದವ್ರನ್ನ ಸುಮ್ಮ ಸಹಕಾರಿ ಸಂಘದಿಂದ ಒಂದು ಎರಡು ಮೂರು ಪಾಪ ಲೇಡೀಸ್ ಕೊಟ್ಟಿರ್ತಾರೆ, ಹೆಸರು ತೋರಿಸ್ಬೇಕಲ್ಲ. ಮತ್ತೆ ದೊಡ್ಡ ದೊಡ್ಡ ಎಲ್ಲ ಡೈರಿ, ವಿಜಯಕಾಂತ್ ಡೈರಿ, ನಂತರ we are ಎಲ್ಲ ಎಲ್ಲ ಏನು ರಾಜಕಾರಣಿಗಳಿಗೆ ಬೆಂಬಲಿಗರಲ್ಲ ಅವರಿಗೆಲ್ಲ ಟೆಂಡರ್ ಒಳಗಿಂದು, ಒಳಗಿಂದ ಅಧಿವೇಶನ ಒಳಗಿಂದಲ್ಲ, ಅಧಿವೇಶನ ಹೊರಗಿಂದು, ಕಂಪೌಂಡ್ ಒಳಗಿಂದು, ಕಾರಿಡಾರ್ ಅಲ್ಲ. ಅಲ್ಲಿ ಮತ್ತು ಪತ್ರಕರ್ತರಿಗೆ ಎಲ್ಲ ವ್ಯವಸ್ಥೆ ಇರ್ತೈತಿ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಹಾಲ್ಗಳಿದಾವೆ ಅಲ್ಲಿ. ಮತ್ತು ಪತ್ರಕರ್ತ ಬ್ಯಾಂಕ್ ಬ್ಲ್ಯಾಂಕೆಟ್ ಹಾಲ್ದಲ್ಲಿ ಅಲ್ಲಿ ಯಾರು ಬರೋದಿಲ್ಲ. ಆದ್ರೆ ಇಲ್ಲಿ ಹೇಳುವಂಥ ತಾತ್ಪರ್ಯ ಅಂದ್ರೆ ಯಾರಿಗೆ ಲಾಭ ಅಂದ್ರೆ ವಿಠಲ್ ಹೆಗಡೆಗೆ ಲಾಭ, ಉಸ್ತುವಾರಿ ಸಚಿವರಿಗೆ ಲಾಭ, ಮಂತ್ರಿಗಳ ಲಾಭ, ಎಮ್ ಎಲ್ ಎಗಳಿಗೆ ಲಾಭ. ಮತ್ತು ಏನು ಹೋಟೆಲ್ ಉದ್ಯಮ ಇದೆಯಲ್ಲ ಬೆಳಗಾವದಲ್ಲಿ, ಹೋಟೆಲ್ದವ್ರಿಗೆ ಲಾಭ, ಲಾಡ್ಜಿಂಗ್ದವ್ರಿಗೆ ಲಾಭ, ಇಷ್ಟೇ. ಉಳಿದ ಸಾರ್ವಜನಿಕರಿಗೇನು, ಸಾರ್ವಜನಿಕರಿಗೆ ಏನೇನು ಲಾಭ ಅಲ್ಲ. ಅಧಿವೇಶನದಲ್ಲಿ ಪಂಚಾಯತಿ ನೌಕರರ ವೇತನ ಮತ್ತು ಖಾಯಂ ಬಗ್ಗೆ ಶಾಸಕರು ಮಾತಾಡಲು ನೀವು ಸ್ವಲ್ಪ ಹೇಳಿ ಸರ್, ನಿಮ್ಮ ಕೈ ಮುಗಿತೇನೆ. ಇಲ್ಲ ಆನಂದ ಮಳಿಯವರೇ, ನಾವ ಪ್ರಶ್ನೆ ಮಾಡ್ತೇವೆ, ನಾವ ಸರ್ಕಾರಕ್ಕೆ ತರ ತರಾಟೆಗೆ ತೆಗೆದುಕೊಳ್ತೇವೆ, ಕೈ ಮುಗಿದ ಪ್ರಶ್ನೆನೇ ಇಲ್ಲ. ಪಂಚಾಯತಿ ನೌಕರರ ವೇತನ ಮತ್ತು ಖಾಯಂ ಬಗ್ಗೆ ಶಾಸಕರು ಮಾತಾಡ್ಲಿಲ್ಲ ಅಂದ್ರೆ ಮಾತಾಡಂಗನೇ ಇಲ್ಲ ಅವರು. ಅವ್ರು ಎಲ್ಲಿ ಎಲ್ಲಿ ದುಡ್ಡು ಸಿಗ್ತೈತೆ ಅಲ್ಲಿ ಮಾತಾಡ್ತಾರೆ. ನೀವು ಯಾರಿಗೆ ಹಾಕಿದ್ರಿ ಓಟ?
ಯಾರಿಗೆ ಓಟ್ ಹಾಕಿದ್ರಿ ಅವ್ರಿಗೆ ನೀವು ಕೇಳ್ಬೇಕಲ್ಲ, ಅವ್ರನ್ನ ಗಚ್ಚಿ ಇಡಬೇಕು. ದೊಡ್ಡ ಪ್ರಮಾಣದ ಹೋರಾಟ ಮಾಡ್ಬೇಕು. ನಾವು ಮಾಡೋದೇ ಎಲ್ಲ ನೌಕರ ಪರವಾಗಿ, ನಿಮ್ಮ ಪರ ನಿಮ್ಮ ಪರವಾಗಿ ಅಲ್ಲ, ಎಲ್ಲ ನೌಕರರ ಪರವಾಗಿ ನಾವಿರ್ತೇವೆ. ರೈತರ ಪರವಾಗಿ ದೊಡ್ಡ ಹೋರಾಟ. ಹತ್ತು ಲಕ್ಷ ಕೊಡ್ತಂದ್ರೆ ಅಧಿವೇಶನ ನಡೀತೈತೋ ಇಲ್ಲೋ ಗೊತ್ತಿಲ್ಲ, ಅಂಥ ಪರಿಸ್ಥಿತಿ ತಂದು ಇಡ್ತಾರ ಅವ್ರು ರೈತರು. ಯಾಕಂದ್ರೆ ಇನ್ನ ಇಳುವರಿ ಬಗ್ಗೆ ಕೆಲವೊಂದ್ ಕಡೆ ಪ್ರಾಬ್ಲಮ್ ಇದೆ. ತೂಕದ ಯಂತ್ರ ಇನ್ನೂ ಕೂಡ್ಸಿಲ್ಲ, ಕಾರ್ಖಾನೆಗಳು ಪ್ರಾರಂಭ ಆಗಿದೆ. ತೂಕದ ಯಂತ್ರದಲ್ಲಿ ಡಬಲ್ ಡೆಕ್ಕರ್ ಹೆಲಿಕಾಪ್ಟರ್ದಲ್ಲಿ, ಇದು ಡಬಲ್ ಡೆಕ್ಕರ್ ಟ್ರ್ಯಾಲಿದಲ್ಲಿ ಎರಡೆರಡು ಟನ್ ಹೊಡಿತಾರೆ. ಅದ್ರ ಬಗ್ಗೆ ದೊಡ್ಡ ಹೋರಾಟ ಆಗೋದೈತೆ, ಅದು ಹೇಳಲಿಕ್ಕೆ ಆಗೋದಿಲ್ಲ. ಸಕ್ಕರೆ ಬೆಲೆ ಈಗೇನು ಮಿನಿಮಮ್ ಏಳರಿಂದ ಎಂಟು ವರ್ಷ ಮೂವತ್ತೊಂದು ರೂಪಾಯಿ ಇಡಲ್ಲ, ಅದು ನಲವತ್ತು ರೂಪಾಯಿ ಇಡ್ಬೇಕಂತ ಪ್ರಹ್ಲಾದ್ ಜೋಶಿ ಈಗ ಪತ್ರ ಬರ್ದಾರೆ. ಅದೇ ಪತ್ರಕ್ಕೆ ಏನು ಬೆಲೆನೇ ಇಲ್ಲ, ಕೇವಲ ಇವ್ರ ಪೇಪರ್ ಸ್ಟೇಟ್ಮೆಂಟ್ ಆತು. ಅವ್ರ ಹೋರಾಟ ಇದೆ, ನನ್ನ ದಿನಗೂಲಿ ಕಾರ್ಮಿಕರ ಹೋರಾಟ ಇದೆ. ಇವ್ರೇನು ಒಂದು ಇಪ್ಪತ್ತೊಂದೇನು ಮೂವತ್ತೊಂದು ವಿಧೇಯಕ ಪಾಸ್ ಮಾಡ್ಕೊಂಡು ಹೋಗಾರ ಇವರು. ವಿಧೇಯಕಕ್ಕಾಗಿ ಇದು ಅಧಿವೇಶನ, ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಇದು ಅಧಿವೇಶನ. ಉತ್ತರ ಕನ್ನಡ ಸಮಸ್ಯೆ ಬಗ್ಗೆ ಏನ್ ಮಾತಾಡ್ತಾರೆ ಇವರು? ನಾಲ್ಕು ದಿವಸ ಮಾತಾಡ್ತಾರೆ. ಒಂದ್ ದಿವಸ ಸಂತಾಪ ಸೂಚಕ ಮಾಡಿ ಅದನ್ನ ಮಧ್ಯಾಹ್ನವರೆಗೆ ಮುಂದೂಡ್ತಾರೆ ಎಂಟನೇ ತಾರೀಕಿಗೆ. ಮುಂದೆ ಸಂಜೆ ಹೊತ್ತು ನಾಲ್ಕು ತಾಸ, ಒಮ್ಮೊಮ್ಮೆ ರಾತ್ರಿ ಹೊತ್ತು ನಡೆಸ್ತಾರೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ. ಯಾವಾಗ? ಎಂಟನೇ ದಿವಸ ಒಂಬತ್ತನೇ ದಿವಸ. ಯಾಕಂದ್ರೆ ಗೊತ್ತಾಗ್ಬೇಕಲ್ಲ, ಏ ರಾತ್ರಿ ತಕನ ಇವರು ಅಧಿವೇಶನ ನಡೆಸತ್ತಂತ ಅವ್ರಿಗೆ ಗೊತ್ತಾಗ್ಬೇಕಲ್ಲ, ಜನರಿಗೆ ಗೊತ್ತಾಗ್ಬೇಕಲ್ಲ. ಏ ಶಬಾಷ್ಪ ಹತ್ತು ಗಂಟೆದಾಗ ನಡೆದೈತಿ, ಹನ್ನೆರಡು ಗಂಟೆ ತನಕ, ಹೋದ್ಸಲ ಹನ್ನೆರಡುವರೆ ತನಕ ನಡೆಸಿದ್ರು ಒಂದ್ ದಿವಸ. ಹಂಗಾದ್ರೆ ದಿವಸ ನಡೆಸಂತ ಹೇಳ್ರಲ್ಲ, ಇಲ್ಲ. ಮತ್ತು ಅಧಿವೇಶನ ಫುಲ್ ಕೋರೋ ಮೇಲೆ ಇರ್ತೈತಿ, ಗಂಟಿ ಬಾರ್ಸೇ ಬಾರಿಸ್ತಾರೆ. ಇಲ್ಲಿ ನಾವ್ ಹೇಳೋದು ಯಾರಿಗೆ ಲಾಭ ಇದೆ ಅದನ್ನ ಹೇಳತ್ತೇವೆ ನಾವು. ಉಸ್ತುವಾರಿ ಮಂತ್ರಿ ಅಂದ್ರೆ ದೊಡ್ಡ ದೊಡ್ಡ ಟೆಂಡರ್ ಎಲ್ಲ ಅವರಿಗೆ, ಯಾರು ಉಸ್ತುವಾರಿ ಇರ್ತಾರೋ ಅವರಿಗೆ. ಈಗ ಸದ್ಯ ಯಾರ ಕಡೆ ಯಾರು ಹೇಳ್ತಾರೋ ಅವರಿಗೆ, ಅದು ಬೇನಾಮಿ ಹಿಡಿತಾರೋ ಅವ್ರು ಸ್ವಂತ ಹಿಡಿತಾರೋ ಅದು ಗೊತ್ತಿಲ್ಲ. ಆದ್ರೆ ದುಡ್ಡು ಮಾತ್ರ ಬರೋದು ಇವ್ರಿಗೇನ. ಮತ್ತು ವಿಠಲ್ ಹೆಗಡೆ ಅಂತ ಅವರಿಗೆ ಎಷ್ಟು ಸಲ ಹೇಳೋದು ನಾವು, ಸರ್ಕಾರಕ್ಕೆ ನೀವು ನೇರವಾಗಿ ಊಟದ ವ್ಯವಸ್ಥೆ ನೀವು ಮಾಡಲ್ಲ, ಸರ್ಕಾರ ವತಿಯಿಂದ ಮಾಡಕ್ಕೆ ಬರ್ತೈತಿ ಅದು. ಬರೀ ಟೆಂಡರ್ ಯಾಕೆ? ಒಳಗಿನ ಟೆಂಡರ್ ಒಂದು ಬೇರೆ ಯಾರು ಕೊಟ್ಟಿರ್ತಾರೆ, ಎಮ್ ಎಲ್ ಎ ಮತ್ತು ಮಂತ್ರಿಗಳೇನು ಊಟ ಮಾಡಿರ್ತಾರೆ ಅದೊಂದು ಟೆಂಡರ್ ಬೇರೆ ಇರ್ತೈತೆ. ಪಂಚಾಯತ್ ನೌಕರ ಪರಿಸ್ಥಿತಿ ಅನ್ಕ ಭಾಳ ಕಠಿಣ, ಅದನ್ನು ಎಬ್ಬಿಸ್ತೇವೆ ನಾವು. ಮತ್ತಲ್ಲಿ ಏನು ಸದಸ್ಯರಿದ್ದಾರೆ, ಅಧ್ಯಕ್ಷ ಉಪಾಧ್ಯಕ್ಷರು, ಅದು ಕೇರಳ ಮಾದರಿಯಲ್ಲಿ ವೇತನ ಕೊಡ್ಬೇಕಲ್ಲ, ಅದನ್ನು ಮಾತಾಡ್ತೇವೆ. ಪ್ರತಿಯೊಂದನ್ನು ಮಾತಾಡಿ ಸರ್ಕಾರಕ್ಕೆ ಏನು ನಮ್ಮ ಕಡೆಯಿಂದ ಏನು ಬುದ್ಧಿ ಕಲಿಸಬೇಕಾಗಿದೆ ಅದನ್ನ ಪರಿಸ್ಥಿತಿ ಬರೋಬ್ಬರ ಕಟ್ತೇವೆ, ಹೇಳ್ತೇವೆ. ಅಂದ್ರೆ ಪಂಚಾಯತ್ ನೌಕರ ಪರಿಸ್ಥಿತಿ ಕೆಟ್ಟು ಹೋಗಿದೆ ಸರ್, ಹೌದು ಕೆಟ್ಟು ಹೋಗಿದೆ, ನಮಗೂ ಗೊತ್ತಿದೆ. ಹದಿನೈದು ಇಪ್ಪತ್ತು ಪಾಯಿಂಟ್ ತೆಗೆದಿಟ್ಟಿದ್ದೇವೆ. ಏತ ನೀರಾವರಿಗೆ, ಉತ್ತರ ಕನ್ನಡ ಏತ ನೀರಾವರಿಗೆ ಯೋಜನೆಗಳಿಗೆ ಹಣ ಇಲ್ಲ, ಅದನ್ನ ಯಾವಾಗ ಮಂಜೂರು ಮಾಡೋರು? ಪ್ರತಿ ವರ್ಷ ಆ ಥರದ ಬಿಲ್ ಹೆಚ್ಚಾಕೋತ ನಡೆದಿದೆ. ಅಂದ್ರೆ ಟೆಂಡರ್ ಮತ್ತೇನು ಹಿಡಿದಿರ್ತಾರೆ, ಅದು ವೇಳೆ ಆಯ್ತಂದ್ರೆ ಅಥವಾ ಅಮೌಂಟ್ ರಿಲೀಸ್ ಆಗಲಿಲ್ಲ ಅಂದ್ರೆ ಅದು ಸ್ಟೀಲಲ್ಲಿ ಹೆಚ್ಚಾಕೋತ ಹೋಗೋದು, ಇತರ ವಸ್ತುಗಳು ಹೆಚ್ಚಾಕೋತ ಹೋಗೋದು, ಹಂಗೆ ಇವ್ರು ಹೆಚ್ಚು ಮಾಡೇ ಮಾಡ್ತಾರೆ.
ಈ ಒಂದು ವಿಡಿಯೋದ ಮುಖ್ಯ ಉದ್ದೇಶ ಏನಂತಂದ್ರೆ, ಇಲ್ಲಿ ಯಾರಿಗೆ ಲಾಭ ಯಾರಿಗೆ ನಷ್ಟ ಅಂತ ಅಷ್ಟೇ. ಸಾರ್ವಜನಿಕ ಏನೂ ಆಗೋದಿಲ್ಲ, ಉಂಡು ಹೋದ ಕೊಂಡು ಹೋದ, ಬಂದರು ಪಿಕ್ಕಿಂಗ್ ಮಾಡಿ ಮುಗಿಸ್ರು ಹೋದ್ರು. ಹಂಗೆ ಮಾಡತ್ತಾರಲ್ಲ. ಮತ್ತು ಎಮ್ ಎಲ್ ಎಗಳು ಸರಿಯಾಗಿ ಅಭ್ಯಾಸ ಮಾಡ್ಕೊಂಡು ಬರಂಗಿಲ್ಲ, ಮಂತ್ರಿಗಳು ಅದಕ್ಕೆ ಸರಿಯಾಗಿ ಪ್ರಿಪ್ರೇಷನ್ ಮಾಡಿ ಉತ್ತರ ಕೊಡೋಕೆ ಬರಂಗಿಲ್ಲ. ಹೊರಟ್ಟಿಯವ್ರು ಹೇಳಿದಾರೆ ಅವರು, ನೀವು ಸರಿಯಾಗಿ ಅಭ್ಯಾಸ ಮಾಡ್ಕೊಂಡು ಬಾ ಅಂತ. ಯಾರು ಅಭ್ಯಾಸ ಒಂದು ಎರಡು ಮೂರು ಮಂದಿ ಬಿಟ್ಟರೆ ಬಿ ಜೆ ಪಿದಲ್ಲಿ ಎರಡು ಮೂರು, ಕಾಂಗ್ರೆಸ್ಸಲ್ಲಿ ಎರಡು ಮೂರು, ಅಲ್ಲಿ ವಿಧಾನ ಪರಿಷತ್ನಲ್ಲಿ, ವಿಧಾನಸಭೆಯಲ್ಲಿ ಅದೇನಲ್ಲ. ದಕ್ಷಿಣ ಕರ್ನಾಟಕದವರು ಹೆಚ್ಚು ಶಾಸಕರು ಮಾತಾಡ್ತಾರೆ. ನಮ್ಮವರು ಉತ್ತರ ಕನ್ನಡ ಶಾಸಕರು ತೊಂಬತ್ತೆರಡು ಜನ ಇದ್ದಾರೆ. ಕಿತ್ತೂರು ಕನ್ನಡ ಮತ್ತು ಕಲ್ಯಾಣ ಕರ್ನಾಟಕ ಕೂಡಿ ಇಲ್ಲಿ ಇವ್ರು ಎಷ್ಟು ಮಾತಾಡ್ತಾರೆ ನೋಡೋಣ. ಇನ್ನು ಚಿಕ್ಕೋಡಿ ಜಿಲ್ಲೆಯ ಹೋರಾಟ ಅದು ಆಗ್ಬೇಕಲ್ಲ, ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು. ಅದು ಒಂದು ದೊಡ್ಡ ಹೋರಾಟ ಆಗೋದೈತೆ ಅದು. ಆದ್ರೆ ಅಲ್ಲಿ ಹೋರಾಟಗಾರ ಏಕೆ ಇಲ್ಲದ ಕೂಡಲೇ ಆಗಿಲ್ಲ. ಮತ್ತು ಚಿಕ್ಕೋಡಿ ಜಿಲ್ಲೆ ಏನು ಆಗ್ಬೇಕನ್ನೋದೇನು ಚಿಂತಕರದಾರ, ಸ್ವಾಮಿಗಳದಾರ, ಪತ್ರಕರ್ತರದಾರ, ವ್ಯಾಪಾರಸ್ಥರಿದಾರ, ವಕೀಲರಿದಾರ, ಅವ್ರು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡತ್ತಿಲ್ಲ. ನಮಗೆ ಆಗ್ಬೇಕಪ್ಪ ಉಸಾಬ್ರಿ ಅನ್ನತ್ತಾರ. ಬೆಳಗಾವ್ ಬಂದು ನಡೀತಿತ್ತಂತ, ಎಲ್ಲರ ಸಲುವಾಗಿ ನಾವ್ಯಾಕೆ ಹೋರಾಟ ಮಾಡೋಣ ಅಂತ. ನಲವತ್ತು ವರ್ಷದಿಂದ ನಡೆದೈತದ, ಮೂವತ್ತು ವರ್ಷದಿಂದ ನಡೆದೈತದ. ಎಷ್ಟೆಷ್ಟೋ ಹೋರಾಟಗಾರ. ಬೆಳಿಗ್ಗೆ ನಾವು ಒಂದು ಒಂದು ವಿಡಿಯೋ ಮಾಡಿದ್ದು, ಚಿಕ್ಕೋಡಿ ಜಿಲ್ಲೆ ಆದರೆ ಎಷ್ಟೆಷ್ಟು ಯಾರ್ಯಾರು ಲಾಭ ಆಗ್ತಿದೆ ಅಂತ. ಐದುನೂರ ಹತ್ತು ಗ್ರಾಮ ಪಂಚಾಯತಿಗಳಿವೆ, ನೂರಕ್ಕೂ ಹೆಚ್ಚು ಜಿಲ್ಲಾ ಪಂಚಾಯತಿಗಳಿವೆ, ಎರಡೂವರೆ ಎಂ ಪಿಗಳಿದಾರ, ನಾಲ್ಕು ಮಂದಿ ಎಮ್ ಎಲ್ ಸಿಗಳು, ಹದಿನೆಂಟು ಮಂದಿ ಶಾಸಕರು. ಅಲ್ಲಿ ಚಿಕ್ಕೋಡಿ ಜಿಲ್ಲೆ ಆಗೋದ್ರಿಂದ ಎಷ್ಟು ಲಾಭ ಇದೆ ಅದನ್ನು ಸಹಿತ ಅಧಿವೇಶನ ವೇಳೆಯಲ್ಲಿ ನಾವು ಸರ್ಕಾರವನ್ನು ತೆರಾಟೆಗೆ ತೆಗೆದುಕೊಳ್ತೇವೆ. ಇತ್ತಿತ್ತಲಾಗಿ ನಮ್ದು ಯೂಟ್ಯೂಬ್ ನಿನ್ನೆ ಅನ್ನ ಸಾಬ್ ಜೊಲ್ಲೆ ಕತ್ರಿ ಗಿರಾಕಿ ಮಾಡಿದ್ದು ನಲವತ್ತಾರು ಸಾವಿರ ಜನ ನೋಡೈತಿ. ಬೆಳಗಿನಲ್ಲ, ನೀನು ರಾತ್ರಿ ಮಾಡಿದ್ದು ಇಲ್ಲಿ ತನಕ ನಲವತ್ತಾರು ಸಾವಿರ ಜನ ಅಂದರೆ ಸಾಮಾನ್ಯ ಅಲ್ಲದು. ನಾಳೆ ನಾಡ್ದು ಒಂದು ಮೂರು ಲಕ್ಷ ತನಕ ಹೋಗತೈತೆ ಅದು ಒಂದು ವಿಡಿಯೋ. ಅಂದರೆ ಸರ್ಕಾರಕ್ಕೆ ಬಿಸಿ ತಟ್ಟಿಸುವಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತೇವೆ. ಸರ್, ಇದು ಉತ್ತರ ಕರ್ನಾಟಕದ ಅಭಿವೃದ್ಧಿ ಅಧಿವೇಶನ ಅಲ್ಲ, ಹಪ್ತಾ ವಸೂಲಿ ಅಧಿವೇಶನ. ನಮ್ಮ ಮೇಲೆ ಹೊರೆ ಹಾಕಿ ಹೋಗ್ತಾ ಹೋಗ್ತಾ ಬರ ಹೌದಾ ಇಲ್ಲ, ಹಪ್ತಾ ಹಪ್ತಾ ವಸೂಲಿ ಅಧಿವೇಶನ ಅಲ್ಲ, ಉಂಡು ಹೋದ ಕೊಂಡು ಹೋದ ಅಂತ ಹಪ್ತಾ ವಸೂಲಿ ಅಲ್ಲ. ಹಪ್ತಾ ವಸೂಲಿ ಏನು ಮಾಡ್ತಾರೆ, ಅಲ್ಲೇನು ಇಪ್ಪತ್ತು ಕೋಟಿ ಖರ್ಚಾಗುವಂಥ ಸಾಧ್ಯತೆ ಇದೆ, ಅದನ್ನು ಖರ್ಚು ಮಾಡಿ ಹೋಗ್ತಾರೆ. ಟ್ಯಾಕ್ಸ್ ಅನ್ಕ ಬೀಳತೈತಿ, ಪ್ರತಿಯೊಬ್ಬರ ಮೇಲೆ ಟ್ಯಾಕ್ಸ್ ಬೀಳ್ತೈತಿ. ಆದ್ರೆ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡ್ತಾರೆ, ಇಲ್ಲ ಅಂತಲ್ಲ. ಒಂದು ಐವತ್ತು ಪರ್ಸೆಂಟ್ ಕೆಲಸ ಆಗ್ತೈತಿ, ಇಲ್ಲ ಅಂತಲ್ಲ. ವ್ಯಾಪಾರ ಆಯ್ತು, ನಂತರ ಎಲ್ಲರಿಗೂ ಹೊಟ್ಟೆ ತುಂಬಿತು, ನಂತರ ದೊಡ್ಡ ದೊಡ್ಡ ಉದ್ಯೋಗಪತಿಗಳು ಲಾಭ ಆಯ್ತು, ಎಮ್ ಎಲ್ ಎ ಆಯ್ತು, ಎಂ ಪಿಗಳಾಯ್ತು, ಮಿನಿಸ್ಟರ್ಗಳಾಯ್ತು. ನಂತರ ಕೆಲವೊಂದು ಯೋಜನೆಗಳನ್ನ ಅವರು ಅನುದಾನ ಮಾಡಿರ್ತಾರೆ, ಇಲ್ಲ ಅಂತಲ್ಲ. ಇಲ್ಲಿ ಚಿಕ್ಕೋಡಿ ಜಿಲ್ಲೆ ಹೋರಾಟ ಆಗ್ಬೇಕು, ಕಬ್ಬು ಬೆಳೆಗಾರರ ಸಮಸ್ಯೆ ಬಗೆಹರಿತಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಅವ್ರು ಗೆದ್ದಂಗೆ. ನಂತರ ಸಣ್ಣ ಪುಟ್ಟ ನೌಕರರು ಅದು ಎಪ್ಪತ್ತು ಎಂಬತ್ತು ಏನು ಸಂಘಟನೆಗಳು ಮನವಿ ಕೊಡ್ತಾರ, ಎಷ್ಟೆಷ್ಟು ಮನವಿಗಳು, ಆ ಮನವಿಗಳು ಕೆಲವೊಂದು ಫಿಫ್ಟಿ ಪರ್ಸೆಂಟ್ ಈಡೇರಿಸ್ತಾರ ಅವ್ರು. ಮತ್ತು ಯಾವ ಈಡೇರ್ಸಕ್ಕಾಗೋದಿಲ್ಲ ಅದು ಇಲ್ಲ. ಮತ್ತು K S R T C ನೌಕರರ ಅದು ಹದ್ ಅದು ವೇತನ ಇದೆಯಲ್ಲ, ಬಾಕಿ ವೇತನ ಇದೆ. ಮತ್ತು ಅನೇಕ ಯೋಜನೆಗಳಿಗೆ ಹಣದ ಕೊರತೆ ಇದೆ, ಅದರ ಬಗ್ಗೆ ನಾವು ಮಾತಾಡ್ತೇವೆ. ಒಟ್ಟಾರೆ ಈ ಅಧಿವೇಶನ ಫಲಪ್ರದ ಆಗ್ತಿತ್ತು ಇಲ್ಲೋ ಗೊತ್ತಿಲ್ಲ, ಆದ್ರೆ ಮಾ ನೋಡ್ತೇವೆ. ಎರಡು ಮೂರು ದಿವಸ ಅಧಿವೇಶನ ನಡೆದ ನಂತರ ನಮ್ಗೆ ಗೊತ್ತಾಗ್ತದೆ ಸ್ಪಷ್ಟ ಉತ್ತರ, ಇವ್ರು ಚರ್ಚೆ ಮಾಡಕ್ ಬಂದರೋ ಅಥವಾ ಇಲ್ಲ. ಹೇಳ್ತೇವೆ ಅಧಿವೇಶನ ಇದು ಫಲಪ್ರದ ಆಗಬೇಕು ಅಂತ ನಮ್ದು ಆಸೆ ಇದೆ. ಬಟ್ ಎಷ್ಟು ಫಲಪ್ರದ ಆಗ್ತೈತೆ ಗೊತ್ತಿಲ್ಲ, ಆದರೂ ಕೂಡ ನಾವು ಕೂಡ ಅವೇರ್ನೆಸ್ನಿಂದ ಇರ್ತೇವೆ. ಹತ್ತು ದಿವಸ ಏನಿದೆ ಅಧಿವೇಶನ, ಆ ಅಧಿವೇಶನದಲ್ಲಿ ನಾವು ಕೂಡ ವಿಧಾನ ಪರಿಷತ್ನಲ್ಲಿ ಹೋಗಿರ್ತೇವೆ, ಕೂತಿರ್ತೇವೆ, ಕೇಳ್ತೇವೆ. ಅವರು ಇವ್ರು ಏನು ನಾಟಕ ಮಾಡ್ತಾರೆಲ್ಲ ಗೊತ್ತಾಗ್ತೈತೆ ನನಗೆ. ಅದ್ರ ಬಗ್ಗೆ ಹೊರಗೆ ಬಂದು ನಾವು ವಿಡಿಯೋಗಳನ್ನು ಮಾಡ್ತೇವೆ, ಲೈವ್ ವಿಡಿಯೋಗಳನ್ನು. ಈ ಸಲ ಮಾತ್ರ ಪ್ರತಿ ದಿನದ ಪ್ರತಿ ಸಂಚಿಕೆ ಅಗದಿ ಅದ್ಭುತವಾಗಿ ಮಾಡ್ತೇವೆ ನಾವು. ಒಳಗೆ ಏನು ನಡೀತಾ ಇದೆ ಎಲ್ಲವನ್ನ ಕೊಲ್ಲಂ ಕೊಲ್ಲ ಹೇಳ್ಬಿಡ್ತೇವೆ. ಯಾಕಂದ್ರೆ ದಿನಪತ್ರಿಕೆ ಬರ್ಯಾಕ ಬರಂಗಿಲ್ಲ, ಟಿ ವಿದವ್ರು ಎಲ್ಲ ತೋರ್ಸಕ್ ಬರಂಗಿಲ್ಲ. ಯಾಕಂದ್ರೆ ಅಲ್ಲಿ ಅಧಿವೇಶನ ಒಳಗೆ ಎಲ್ಲರೂ ಏನು ಒಂದು ಪ್ರಸಾರ ಇರ್ತೈತೆ ಅದ ಸುದ್ದಿ ಎಲ್ಲ ಕಡೆ ಪ್ರಸಾರ ಮಾಡ್ತಾರೆ. ಯಾಕಂದ್ರೆ ಒಳಗೆ ಮೊದಲು ಹೋಗ್ತಿದ್ರು, ಮೊದಲು ತೋರಿಸ್ತಿದ್ರು. ಯಾವಾಗ ಒಂದು ಅದು ರಾಸಲೀಲೆ ಪ್ರಕರಣ ಆತು ಅಂದ್ರೆ ಲಕ್ಷ್ಮಣ ಸವದಿ, ನಂತರ ಸಿ ಸಿ ಪಾಟೀಲ ಮೂರು ಮಂದಿ ಕೂಡಿ ಏನ ಮೊಬೈಲ್ ನೋಡ್ಕೋತ ಕೂತಿದ್ರು. ಅದು ಗ್ಯಾಲರಿಯಿಂದ ಏನ ಕ್ಯಾಮ್ರಾ ಬಿಟ್ಟು ನೋಡಿದ್ರು. ಆವಾಗ ಸರ್ಕಾರದ ಅಪಮಾನ ಆತು, ಅವ್ರು ರಾಜೀನಾಮೆ ಕೊಟ್ಟರು. ಅಲ್ಲಿಂದ ಏನು ಮಾಡಿದ್ರು ಇವ್ರು, ಅವೇರ್ನೆಸ್ ಮಾಡ್ತೀವ್ರಿ, ಇಲ್ಲ ನಾವು ವಿಧಾನಸಭೆ ವತಿಯಿಂದ, ವಿಧಾನ ಪರಿಷತ್ ವತಿಯಿಂದ, ಅಂದ್ರೆ ಸರ್ಕಾರ ವತಿಯಿಂದ ನಾವು ಕ್ಯಾಮ್ರಾ ನಾವು ಕೂಡಿಸ್ತೇವೆ, ಅಲ್ಲಿಂದ ನೀವು ಬೇಕಾದ್ರೆ ಹಿಂದೆ ಗಾಡಿಗಳು ನೀಡಿಸಿ ಪ್ರಸಾರ ಮಾಡ್ಕೋರಿ ಅಂತ ಹೇಳಿದ್ರು. ಅದು ನೇರ ಪ್ರಸಾರ ಇರ್ತೈತಿ, ಆದ್ರೆ ಅವ್ರೇನು ಲೈವ್ ಕೊಟ್ಟಿರ್ತಾರೆ ಅದೇ ಲೈವ್ ಇರ್ತೈತಿ, ಇವ್ರು ಲೈವ್ ಮಾಡ್ಲಿಕ್ಕೆ ಬರೋದಿಲ್ಲ. ಅದನ್ನು ಕೈತಾ ಹೇಳ್ತೇವೆ, ಯಾವ ರೀತಿ ಲೈವ್ ಮಾಡತ್ತಾರೆ ಇವರು, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದರ ಹೊರಗಡೆ ಏನು ಪ್ರತಿಭಟನೆ ಇದೆ ಅದು ಮಾತ್ರ ಭಾಳ ಚಂದ ವರದಿ ಮಾಡ್ತಾರೆ ಟಿ ವಿದವರು, ಪತ್ರಕರ್ತರೆಲ್ಲ. ಪತ್ರಕರ್ತರನ್ನ ಇದ್ದಕ್ಕಿದ್ದಂಗೆ ಹೇಳೋರಷ್ಟೇ. ಇಲ್ಲಿ ಲಾಭ ಆಗೋದು ಗುತ್ತಿಗೆದಾರರಿಗೆ. ನಾಳೆ ಮತ್ತೊಂದು ದಿನ ತಗೊಂಡು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ. ಇಂದು ಯಾರು sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ಯಾಕಂದ್ರೆ ಯೂಟ್ಯೂಬ್ದಲ್ಲಿ ಕೇವಲ ಐದು ಸಾವಿರ ಜನ, ಹತ್ತು ಸಾವಿರ ಜನ ನೋಡ್ತಾರೆ. ಅದರ ಫೇಸ್ಬುಕ್ದಲ್ಲಿ ಅದೆಲ್ಲ ಅನಸ್ ಅಫ್ಜಲ್ ಅವರು ಕತ್ರಿಗೆರೆ ಯಾಕಂತ ಮಾಡಿದಿಲ್ಲ, ಅದು ಭಾಳ ದೊಡ್ಡ ಪ್ರಮಾಣದಲ್ಲಿ ಹೋಗ್ತಿತ್ತು ಅದು. ನಾಳೆ ಅಟ್ಟು ಇಲ್ಲಿ ಯೂಟ್ಯೂಬ್ದಾಗ ನೋಡ್ರೆ ನಮಗೆ ಲಾಭ ಆಗ್ತದೆ. ಇರಲಿ, ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.